ಡಿವೈಡರ್ ಹಾಗೂ ಡ್ರೈನೇಜ್ ರಸ್ತೆ ಡಾಂಬರೀಕರಣ ಮಾಡುವಂತೆ ಪ್ರತಿಭಟನೆ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಕೊರ್ಲಹಳ್ಳಿ ಬಳಿಯ ಟೋಲ್ ಗೇಟ್ನಲ್ಲಿ ಪ್ರತಿಭಟನೆ. ಮುಂಡರಗಿಯ ವಿವಿಧ ಸಂಘಟನೆಯ ಮುಖಂಡರಿಂದ ಹೋರಾಟ. ಮುಂಡರಗಿ ಪಟ್ಟಣದ ಹೆಸರೂರ ಸರ್ಕಲ್ದಿಂದ ಬ್ಯಾಲವಾಡಗಿ ಸರ್ಕಲ್ವರೆಗೆ ಡಿವೈಡರ್, ಡ್ರೈನೇಜ್ ರಸ್ತೆ ಡಾಂಬರೀಕರಣ ಮಾಡುವಂತೆ ಒತ್ತಾಯ. ಅರಭಾವಿ, ಚಳ್ಳಿಕೆರಿ ರಾಜ್ಯದಲ್ಲಿರುವ ಸರ್ಕಲ್ಗಳು ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ನಿರ್ಲಕ್ಷ್ಯ ಆರೋಪ. ಹಲವು ಬಾರಿ ಮನವಿ ಮಾಡಿದ್ರೂ ಕ್ಯಾರೆ ಅನ್ನದ ರಸ್ತೆ ಅಭಿವೃದ್ಧಿ ನಿಗಮ. ಕೂಡಲೇ ಡಿವೈಡರ್ ಹಾಗೂ ಡ್ರೈನೇಜ್ ನಿರ್ಮಾಣ ಮಾಡಬೇಕೆಂದು ಆಗ್ರಹ. ಈ ಸಂದರ್ಭದಲ್ಲಿ ನಾಡಗೌಡ್ರು ಬಸವರಾಜ್ ನವಲಗುಂದ, ಈರಣ್ಣಗಟ್ಟಿ, ಧ್ರುವಕುಮಾರ್ ಹೂಗಾರ್, ಶಿವರಾಜ್ ಅಸುಂಡಿ, ನಿಂಗಪ್ಪ ಭಂಡಾರಿ ಮತ್ತು ಇನ್ನೂ ಅನೇಕರು ಭಾಗಿಯಾಗಿದ್ದರು. ವರದಿ ಅರ್ಜುನ ಹೊಸಮನಿ, prajapower TV, ಮುಂಡರಗಿ.
ಮುಂಡರಗಿ ಗ್ರಾಮದಲ್ಲಿ, ಮುಂಡರಗಿ ಟೌನ್ದಲ್ಲಿ ಏನು ಡ್ರೈನ್ ಇದು ಮಾಡಬೇಕಲ್ಲ, ಏನು ಡಿವೈಡರ್ ಮಾಡಬೇಕಲ್ಲ, ಆ ಕೆಲವು ಕಾರಣದಿಂದ ಡಿವೈಡರ್ ಆಗಿಲ್ಲ. ಅದಕ್ಕೆ ಇಲ್ಲಿ ಸ್ಥಳೀಯರು, ಅವರು ಹೋರಾಟಗಾರರು, ಅವರು ಮತ್ತು ಎಲ್ಲ ಇದೆಲ್ಲ ಮೂರ್ನಾಲ್ಕು ಸಂಸ್ಥೆಗಳು ಕೂಡಿ ಅವರು ಇಲ್ಲಿ ಒಂದು ಸ್ಟ್ರೈಕ್ ಮಾಡಿದ್ದಾರೆ. ಅದ್ರ ಸಲುವಾಗಿ ಈಗ ನಾವು ನಮ್ಮ ಮೇಲಧಿಕಾರಿ ಜೊತೆಗೆ ಮಾತಾಡಿ, ಏನಾಗಿತ್ತು ಮುಂದಿಂದೆಲ್ಲ, ಹಿಂದ್ಗಡೆ ಏನಾಗಿತ್ತು ಅದೆಲ್ಲ ಬಿಟ್ಟು ಈಗ ಫ್ರೆಶ್ ಆಗಿ ಅವರು ನಾವು ಚಾರ್ಜ್ ತೊಗೊಂಡ ತಕ್ಷಣ ಇಮಿಡಿಯೇಟ್ಲಿ ನಮ್ಮ ಆಫೀಸರ್ಸ್ AW ಜೊತೆಗೆ ಅದೆಲ್ಲ ಚರ್ಚೆ ಮಾಡಿ, ಇದ್ರ ಸಂಬಂಧ ಏನೇನು ಪ್ರಾಬ್ಲಮ್ ಇದೆಯಪ್ಪ ಈ ಊರಲ್ಲಿ, ಬೇರೆ ಊರಲ್ಲಿ, ಯಾವ ಊರ್ದಾಗ ಏನೇನು ಪ್ರಾಬ್ಲಮ್ಸ್ ಇದ್ದಲ್ಲ ಅವನ್ನ ತಗೊಂಡು ಏನು ಮಾಡಬೇಕಾಗತ್ತೆ. ಈಗಾಗಲೇ ನಾನು ಇದ್ರ ಮುಂಚೆನೇ, ಈಗ ಏನು ಸ್ಟ್ರೈಕ್ ತೊಗೊಳೋದು ಮುಂಚೆನೇ ಒಂದು ಎಸ್ಟಿಮೇಟ್ ಸಬ್ಮಿಟ್ ಮಾಡಿದ್ದೆ ನಾನು. ಸೊ ಈಗಾಗಲೇ ಅದು ಎಸ್ಟಿಮೇಟ್ ಏನು ಸಬ್ಮಿಟ್ ಮಾಡಿಲ್ಲ, ಅದಕ್ಕೆ ಈಗ ಅಪ್ರೂವಲ್ ಆಗಬೇಕು ಅದು. ಸೊ ಅಪ್ರೂವಲ್ ಆಗುತ್ತೆ, ಈಗ ಪ್ರೊಸೆಸ್ ನಡೆದಿದೆ ಅದು. ಈ ಈಗದಲ್ಲಿ ಅಪ್ರೂವಲ್ ಹಂತದಲ್ಲಿ ಇದೆ ಅದು. ಈಗ ನಾವು ನಮ್ಮ ಮೇಲಿನ ಅಧಿಕಾರಿ ಜೊತೆಗೆ ಸದರಿ ವಿಷಯದ ಬಗ್ಗೆ ಮಾತಾಡಿದ ಮೇಲೆ.
ಈಗ ಇನ್ನೂ ಎಷ್ಟು ದಿನ ಆಗ್ಬೋದು?
ಹಾಂ, ಇನ್ನೂ ಒಂದು 20-25 ದಿವಸದಲ್ಲಿ ಇದು ಎಸ್ಟಿಮೇಟ್ ಅಪ್ರೂವಲ್ ಆಗ್ಬೋದು.
ಇನ್ನೂ ಎಷ್ಟು ದಿನ ಆಗ್ಬೋದು ಅದನ್ನ ಕೆಲಸ?
ತದನಂತರ ದೀಪಾವಳಿ ಆದ ತಕ್ಷಣ ಇದು ಕಾಮಗಾರಿಯನ್ನು ಪ್ರಾರಂಭ ಮಾಡ್ಬೋದಾಗುತ್ತೆ.
ಇದಕ್ಕಿಂತ ಮುಂಚೆಕೇನ ಗಡುವು ಕೊಟ್ಟಿದ್ರಂತ, ಮನವಿ ಕೊಟ್ಟಿದ್ರಂತ ಅವರೆಲ್ಲ ಸಂಘಟನೆಯಿಂದ.
ಇದಕ್ಕಿಂತ ಮುಂಚೆನೂ ಕೊಟ್ಟಿದ್ರೆ ಅಂತದೆ, ನಮ್ಗೆ ಕೇಳಿದ ಮೇಲೆ ಗೊತ್ತಾಯ್ತದು. ಸೊ ಕೆಲವು ಕಾರಣದಿಂದ ಅದು ಏನು ಆಗಲಿಲ್ಲ. ಅದು ಏನು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನು ಇಶ್ಯೂಸ್ ಇರ್ಬೋದು ಅದರಲ್ಲಿ. ಸೊ ಈಗೆಲ್ಲ ಏನು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನೂ ಇದೆಲ್ಲ, ಅದು ಇಶ್ಯೂಸ್ ಎಲ್ಲ ನಾವು ನಮ್ಮ ಹೆಡ್ ಆಫೀಸ್ ಜೊತೆಗೆ ಚರ್ಚೆ ಮಾಡಿ, ಅದೆಲ್ಲ ಇತ್ಯರ್ಥ ಮಾಡಿ, ಅದಕ್ಕೆ ಏನಿದೆ ಸಾಲ್ವ್ ಮಾಡಿ, ಸೊ ಬರೋ ದಿನದಲ್ಲಿ ದೀಪಾವಳಿ ನಂತರ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೀವಿ. ಒಂದು ಘಟನೆ ಆಗಿದೆ ಅದು, ಅದಕ್ಕೆ ಭಾಳ ದುಃಖದ ಘಟನೆ ಇದೆ ಅದು. ಬಟ್ ಈಗ ನಾವು ಪ್ರಯತ್ನ ಮಾಡ್ತೀವಿ, ಇಂಥ ಮುಂದೆ ಯಾವುದೂ ಘಟನೆ ಆಗಬಾರ್ದಂತ ಎಲ್ಲ ಪ್ರಯತ್ನ ಮಾಡಿ ಎಲ್ಲ ಪೀಸ್ಫುಲ್ಲಾಗಿ ಮಾಡಿ ಈಗ ಮಾಡ್ತೀವಿ. ಅದೇ ನಾವು ನಮ್ಮ ಚಾರ್ಜ್ ತಗೊಂಡ ತಕ್ಷಣ ಏನೇನು ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಇದಾವಲ್ಲ, ಆ ಪ್ರಾಬ್ಲಮ್ ತೊಗೊಂಡೆ ನಾವು ಇಮಿಡಿಯೇಟ್ಲಿ ನಾವು ಅದಕ್ಕೆ ಏನು ಸೊಲ್ಯೂಷನ್ ತಗೊಂಡಂತೆ ನಮ್ಮ ಅಧಿಕಾರಿ ಜೊತೆಗೆ ಚರ್ಚೆ ಮಾಡಿ ಅದು ಪ್ರಪೋಸಲ್ ಪ್ರಸ್ತಾವನೆಯನ್ನು ನಾನು ಮೇಲಧಿಕಾರಿಗೆ ಸಲ್ಲಿಸಿದ್ದೀನಿ. ಸೊ ಈಗ ಮುಂದೆ ಇರಲಿ ಯಾವ ಪ್ರಾಬ್ಲಮ್ಸ್ ಆಗಬಾರ್ದಂಗೆ ನಾವು ನೋಡ್ಕೋತೀವಿ, ಏನೂ ಪ್ರಾಬ್ಲಮ್ಸ್ ಆಗಬಾರ್ದಂಗೆ ಮುಂದೆ ನೋಡ್ಕೋತೀವಿ.
ಈಗ
ಒಂದು ಇಮಿಡಿಯೇಟ್ಲಿ ಈಗ ನಾವು ಫಾಲೋಅಪ್ ಮಾಡ್ತೀವಿ. ಈಗಾಗಲೇ ನಾನು ನಮಗೆ ಅಲ್ಲಿ ಹೆಡ್ ಆಫೀಸ್ ಜೊತೆಗೆ ಮಾತಾಡಿದ್ದೀನಿ. ಈಗಾಗಲೇ ನಮಗೆ AEE ಅವರು ಮತ್ತು IE ಅವ್ರು ಇದ್ದಾರೆ. ಅವ್ರ ಜನ ಇವತ್ತು ಸಾಯಂಕಾಲ ಬೆಂಗಳೂರಿಗೆ ಕಳಿಸ್ತಾ ಇದ್ದೀನಿ. ಸೊ ಅಲ್ಲಿ ಹೋಗಿ ಡಿಸ್ಕಷನ್ ಮಾಡಿ ನಾನು ಮತ್ತು ಸೋಮವಾರ ಮಂಗಳವಾರ ನಾನು ಬೆಂಗಳೂರಿಗೆ ಹೋಗಿ ಬಂದು, ಸೊ ಅಲ್ಲಿ ಏನಿಲ್ಲ ಎಷ್ಟು ಸ್ಯಾಂಕ್ಷನ್ ತೊಗೊಂಡು ಏನಿದೆಲ್ಲ ಅದು ಬೇಗ ಅರ್ಲಿ ಆಸ್ ಪಾಸಿಬಲ್ ಕಾಮಗಾರಿಯನ್ನು ಮಾಡಿಕೊಡಲು ಇಲ್ಲಿ ಇಲ್ಲಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಹೆಸರು ಪ್ರವೀಣ್ ಹುಂಜೆ ಅಂತ, ಎಕ್ಸಿಕ್ಯೂಟಿವ್ ಇಂಜಿನಿಯರ್, KRDC.
Vikas ಸಂಘ ಸಂಯುಕ್ತ ಆಶ್ರಯದಲ್ಲಿ ಏನಿವತ್ತು ವಿವಿಧ ಸಂಘಟನೆಗಳನ್ನು ಒಳಗೂಡಿಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟದ ಒಂದು ಪ್ರಯುಕ್ತವಾಗಿ ಇವತ್ತು ನಾವು ಅದರ ಫಲ ದೊರೆತೈತಿ ಅಂತಕ್ಕಂಥ ಒಂದು ಹೆಮ್ಮೆಯಿಂದ ಈಗಾಗಲೇ ಹೇಳ್ದಂಗೆ, ವೀರನಗೌಡ್ರು ಹೇಳ್ದಂಗೆ, ಬಸವರಾಜ್ ನವಲಗುಂದ ಹೇಳ್ದಂಗೆ, 27ರಾಗ ಗಡುವು ಏನು ಕೊಟ್ಟಿದ್ದಾರೆ ಅವರು, ಆ ತಾರೀಕಿನೊಳಗೆ ಅವ್ರ ಕೆಲಸ ಪ್ರಾರಂಭ ಮಾಡಬೇಕು. 28ಕ್ಕೆ ಕೆಲಸ ಪ್ರಾರಂಭ ಮಾಡದೇ ಹೋದರೆ ಯಾವುದೇ ಅಧಿಕಾರಿಗಳಿಗೆ ಅರ್ಜಿಗಳನ್ನು ಕೊಡದೇನೆ ರಸ್ತೆ ಚಳವಳಿಯನ್ನು ಪ್ರಾರಂಭ ಮಾಡ್ತೀವಂತ ಅವರಿಗೆ ಮತ್ತೊಮ್ಮೆ ಎಚ್ಚರಿಕೆ ನೀಡಿ ಈ ಹೋರಾಟವನ್ನು ಇವತ್ತು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಗಟ್ಟಿ, ಉತ್ತರ ಕರ್ನಾಟಕ ಪ್ರದೇಶ ರೈತ ಸಂಘ ತಾಲೂಕು ಅಧ್ಯಕ್ಷರು, ಮುಂಡರಗಿ.
ಸತತವಾಗಿ ಈ ಫೈಲ್ ನೋಡಿದರೆ ಏನೈತೆ ಅಂತಂದ್ರೆ, ಇವತ್ತು ಒಂದು 20-30 ಮನವಿ ಪತ್ರಗಳನ್ನು ನಮ್ಮ ಹೋರಾಟಗಾರರು ಅವ್ರಿಗೆ ಅಲ್ಲೇ ಕೊಟ್ಟಿದ್ದಾರೆ. ಕೊಟ್ಟರೂ ಕೂಡ ಏನೈತೆ ಅಂತಂತಂದ್ರೆ, ಇವತ್ತು ಆ ಅಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೇನೆ, ನೋಡಿ ನೀವು ವಿಚಾರ ಮಾಡಿ, ನೀವು ಏನೈತೆ ಅಂತಂದ್ರೆ ಅದು ಏನು ಮುಂಡರಗಿ ನಗರದ ರಾಜ್ಯ ಹೆದ್ದಾರಿ ಏನೈತಲ್ಲ, ಅದನ್ನು ನೀವು ಆ NOC ಇಲ್ಲದೆ ನೀವು ಅದನ್ನು ರಾಜ್ಯ ಹೆದ್ದಾರಿಯನ್ನು ಪ್ರಾರಂಭ ಮಾಡಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ನಾನಿಲ್ಲಿ ಮತ್ತೊಮ್ಮೆ ನಿಮಗೆ ಪುನಃ ಜ್ಞಾಪಿಸಿ ಕೊಡ್ತಾ ಇದ್ದೇನೆ. ಮುಂಡರಗಿ ಪುರಸಭೆ ಕಾರ್ಯಾಲಯದವರಿಂದ ನೀವು NOC ಪಡೆಯದೆ ಏನೈತೆ ಅಂದ್ರೆ ಅಲ್ಲಿ ಏನೈತೆ ಅಂದ್ರೆ ಅಗಲೀಕರಣ ಆಯ್ತು, ಚರಂಡಿ ಆಯ್ತು, ಪಾದಚಾರಿ ಆಯ್ತು, ನೀವು ಏನೈತೆ ಅಂದ್ರೆ ಡಿವೈಡರ್ ಹಾಕಲಿಕ್ಕೆ ಅಸಾಧ್ಯವಾದ ಮಾತು. ಅದನ್ನು ನೀವೆಲ್ಲ ವಿಚಾರ ಮಾಡಿ ನಮ್ಗೆ ಲೇಖ ಮುಖಾಂತರ ನೀವು ಹಿಂಬರ ನೀಡಬೇಕು. ಇಲ್ಲಪ್ಪ ಅಂದ್ರೆ ನೀವು ತಪ್ಪುಗಾರಾಗಿ ಮುಂದೆ ಅದೇನು ನಾವು ರಾಜ್ಯ ಹೆದ್ದಾರಿಗೆ ಬಂದ್ ಕರೆ ಕೊಡ್ತೀವಿ, ಅದಕ್ಕೆ ಸಂಪೂರ್ಣ ನೀವು ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮ ಬೆಂಗಳೂರವರೇ ಹೊಣೆಗಾರರಾಗ್ತೀರಿ ಅಂತ ಹೇಳಿ ನಾನು ಹೇಳಿ, ಬಸವರಾಜ್ ಯಲ್ಲಪ್ಪ ನವಲ್ಗುಂದ್, ಸಂಸ್ಥಾಪಕ ಅಧ್ಯಕ್ಷರು, ಗದಗ ಹರಪನಹಳ್ಳಿ ರೈಲ್ವೆ ಮಾರ್ಗ ರಚನೆಯ ಜಂಟಿ ಕ್ರಿಯಾ ಸಮಿತಿ, ಮುಂಡರಗಿ.